ನಾವೆಲ್ಲ ಒಪ್ಪಿಕೊಂಡ ರಾಷ್ಟ್ರಗೀತೆ ಜನಗಣಮನ ವಿವಾದ ಯಾರೂ ಮಾಡಬಾರದು. ನನ್ನನ್ನು ಸೇರಿ ಯಾರೂ ವಿವಾದ ಮಾಡಬಾರದು. ಆದರೆ ಚರ್ಚೆ ಆಗಬೇಕಾದ್ದು ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಲಾಗುತ್ತಿದ್ದ ವಂದೇ ಮಾತರಂ ಗೀತೆಯನ್ನು ಯಾಕೆ ಹಾಡುವುದನ್ನು ನಿಲ್ಲಿಸಲಾಗಿದೆ ಎಂದು ಶಿರಸಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪ್ರತಿಪಾದಿಸಿದರು.
ಅದನ್ನು ಅದೇ ಗೌರವ ಶ್ರದ್ಧೆಯಿಂದ ನಾವು ಅದನ್ನು ಹಾಡ್ತೇವೆ ಮತ್ತು ನಂಬಿಕೆ ನಮ್ದಿದ್ದೇ ಇದೆ. ಜನಗಣಮನ ನಮ್ಮ ರಾಷ್ಟ್ರಗೀತೆ, ಅದು ವಿವಾದಕ್ಕೆ ಒಳಗಾಗಬಾರದು. ಯಾವುದಾದ್ರೂ ಕಾರಣದಿಂದ ವಿವಾದಕ್ಕೆ ಒಳಪಟ್ಟಿದ್ದಿದ್ರೆ ನನ್ನನ್ನು ಸೇರಿ ನಾನಂತೂ ಅದನ್ನು ಮುಂದುವರಿಸೋದಕ್ಕೆ ಬಯಸೋದಿಲ್ಲ. ಅದು ವಿವಾದ ಆಗಬಾರದು. ನಾವೆಲ್ಲ ಒಪ್ಪಿರುವಂತಹ ರಾಷ್ಟ್ರಗೀತೆ ಅದು. ಆ ರಾಷ್ಟ್ರಗೀತೆಯನ್ನು ಅದೇ ಗೌರವದಿಂದ ನಾವು ನೋಡಬೇಕು, ನಂಬಬೇಕು. ಅದನ್ನು ವಿವಾದದ ಒಂದು ಸಂಗತಿಯನ್ನಾಗಿ ಮಾಡೋದಕ್ಕೆ ಮುಂದಾಗಬಾರದು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಚರ್ಚೆ ಆಗಬೇಕಾದ್ದು ಜನಗಣಮನ ಅಲ್ಲ, ಯಾಕಂದ್ರೆ ಜನಗಣಮನವನ್ನು ನಾವು ಒಪ್ಕೊಂಡಿರೋದು, ಅದನ್ನು ಹೃದಯಪೂರ್ವಕವಾಗಿ ಸಂವಿಧಾನಬದ್ಧವಾಗಿ ಸ್ವೀಕರಿಸಿರೋದು ನಮ್ಮ ರಾಷ್ಟ್ರಗೀತೆ ಅಂತ. ಇವತ್ತು ಚರ್ಚೆ ಆಗಬೇಕಾದ್ದು ವಂದೇ ಮಾತರಂ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೇಗೆ ನಡ್ಕೊಂಡಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು.
ನಗರದ ದೀನದಯಾಳ್ ಭವನದಲ್ಲಿ ಜಿಲ್ಲಾ ಬಿಜೆಪಿ ಹಮ್ಮಿಕೊಂಡ ವಂದೇ ಮಾತರಂ ಗೀತೆಯ 150ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ರಾಷ್ಟ್ರಭಕ್ತಿಗೆ ಮಂತ್ರ ಕೊಟ್ಟ ದಿನ ಈ ದಿನ. 1875ರಲ್ಲಿ ಬಂಕಿಂ ಚಂದ್ರ ಚಟರ್ಜಿಯವರು ಈ ದಿನ ಹಾಡಲ್ಪಟ್ಟ ದಿನ. ರಾಷ್ಟ್ರ ಜಾಗೃತಿಗೆ ಪ್ರೇರಣೆಯ ಗೀತೆ ವಂದೇ ಮಾತರಂ ಗೀತೆ ಮುಂದೆಯೂ ಪ್ರಸ್ತುತವಾಗಲಿದೆ ಎಂದರು. ಅಂದಿನಿಂದ ಇಂದಿನ ತನಕವೂ ವಂದೇ ಮಾತರಂ ಪ್ರಸ್ತುತವಾಗಿದೆ. ಈಗಷ್ಟೇ ಅಲ್ಲ, ರಾಷ್ಟ್ರದ ಏಕತೆ, ಅಖಂಡತೆಗೆ ಈ ಗೀತೆ ಮುಂದೆಯೂ ಪ್ರಸ್ತುತವಾಗಲಿದೆ ಎಂದು ಹೇಳಿದ ಅವರು, ಕಾಂಗ್ರೆಸ್ ಮತ ರಾಜಕಾರಣದಿಂದ ಮುಸ್ಲಿಂ ಓಲೈಕೆ ಕಾರಣದಿಂದ 1937ರಲ್ಲಿ ಅಧಿವೇಶನದಲ್ಲಿ ನಿಲ್ಲಿಸಿದೆ ಎಂದು ಆರೋಪಿಸಿದರು.
ಬಂಕಿಂ ಚಂದ್ರ ಚಟರ್ಜಿಯವರು ರಚನೆ ಮಾಡಿ, ರವೀಂದ್ರನಾಥ್ ಠಾಗೋರ್ ಅವರು ಹಾಡಿ ದೇಶದ ಕೋಟಿ ಕೋಟಿ ಜನರಲ್ಲಿ ಒಂದು ರಾಷ್ಟ್ರೀಯತೆಯನ್ನ ಜಾಗೃತಗೊಳಿಸಿರುವಂತಹ ವಂದೇ ಮಾತರಮನ್ನ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡ್ತಾ ಇದ್ದಂಥದ್ದನ್ನ ನಿರಂತರವಾಗಿ ಒಂದು ಸನ್ನಿವೇಶದಲ್ಲಿ 1923ರಲ್ಲಿ ವಂದೇ ಮಾತರಮನ್ನ ಹಾಡೋದಕ್ಕೆ ಕಾಂಗ್ರೆಸ್ ಅಧಿವೇಶನದಲ್ಲಿ ಪ್ರಾರಂಭಿಸಿದಾಗ ಅದನ್ನು ಮಧ್ಯದಲ್ಲಿ ನಿಲ್ಲಿಸಿ, ಇದರಿಂದ ನಮಗೆ ಧಾರ್ಮಿಕ ಒಂದು ಪ್ರಚೋದನೆ ಆಗತ್ತೆ, ಮುಸ್ಲಿಂ ಲೀಗ್ನ ನಾಯಕರು ಈ ರೀತಿಯ ಮಾತುಗಳನ್ನು ಹೇಳಿದಾಗ ಮುಂದೆ ವಂದೇ ಮಾತರಮನ್ನ 1937ರಿಂದ ಕಾಂಗ್ರೆಸ್ ಅಧಿಕೃತವಾಗಿ ಇದನ್ನು ಮೊಟಕುಗೊಳಿಸುವಂಥ ನಿರ್ಧಾರವನ್ನು ಮಾಡಿತು. ವಂದೇ ಮಾತರಮನ್ನು ಮೊಟಕುಗೊಳಿಸುವಂಥ ನಿರ್ಧಾರವನ್ನ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡದೇ ಇರುವಂಥ ಸ್ಥಿತಿಯನ್ನ ಕಾಂಗ್ರೆಸ್ ಯಾಕೆ ತಂದಿದೆ? ಬಹಿರಂಗ ಆಗಬೇಕು, ಚರ್ಚೆ ಆಗಬೇಕಿದು. ಚರ್ಚೆ ಆಗಬೇಕಾದಂಥದ್ದು ಇದು. ವಂದೇ ಮಾತರಂ ಯಾಕೆ ವಿವಾದಕ್ಕೆ ಅವತ್ತಿನ ಕಾಂಗ್ರೆಸ್ನವರು ಅದಕ್ಕೆ ಪ್ರಾರಂಭಿಸಿದ್ರು ಅಂತ ಪ್ರೇರಣೆಯ ಸ್ಫೂರ್ತಿಯ ವಾಕ್ಯ ಯಾವುದಿತ್ತು ಅಂದ್ರೆ ವಂದೇ ಮಾತರಂ. ಆ ಇಡೀ ಹಾಡು ವಂದೇ ಮಾತರಮಿನ ಹಾಡು ಏನಿದೆ, ಈಗ ನಾವೆಲ್ಲ ಒಟ್ಟಾಗಿ ಹಾಡಿರುವಂಥ ಹಾಡೇನಿದೆ, ಆ ಹಾಡು ಅದೊಂದು ಬ್ರಿಟಿಷರ ವಿರುದ್ಧದ ಜನರ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಒಂದು ಹಾಡಾಗಿ ಮಾರ್ಪಡ್ತು. ಎಲ್ಲ ಕಾರ್ಯಕ್ರಮಗಳಲ್ಲಿ, ಎಲ್ಲ ಮೆರವಣಿಗೆಗಳಲ್ಲಿ, ಪ್ರತಿಭಟನೆಗಳಲ್ಲಿ ವಂದೇ ಮಾತರಂ ಆ ಹಾಡನ್ನು ಹಾಡುವಂಥದ್ದು ರೂಢಿಗೆ ಬಂತು. ಆ ವಂದೇ ಮಾತರಂ ಹಾಡಿನಿಂದ ಒಡೆದಂಥ ಬಂಗಾಳವನ್ನು ಮತ್ತೆ ಭಾರತದ ಒಳಗೆ ವಿಲೀನ ಮಾಡುವಂಥ ನಿರ್ಣಯವನ್ನು ಬ್ರಿಟಿಷರು ಮಾಡಬೇಕಾಯ್ತು. ಆ ರೀತಿಯ ಶಕ್ತಿ ಅದಕ್ಕೆ ವಂದೇ ಮಾತರಮಿಗಿದೆ. ವಂದೇ ಮಾತರಮಿಗಿದ್ದು ನೋಡ್ತೀವಿ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅದೆಷ್ಟು ಕ್ರಾಂತಿಕಾರಿಗಳು ಹೋರಾಟವನ್ನು ಮಾಡಿದರು ಅನ್ನೋದನ್ನು ನೆನೆಸ್ಕೋಬಹುದು ನಾವು. ಅದೆಷ್ಟು ಜನ ತ್ಯಾಗ ಮಾಡಿದ್ರು, ಪ್ರಾಣ ಬಲಿದಾನ ಮಾಡಿದ್ರು.
ವಂದೇ ಮಾತರಂ ಗೀತೆ ಸರ್ದಾರ್ ವಲ್ಲಭಾಯ್ ಪಟೇಲರಿಗೂ ಪ್ರೇರಣೆ ನೀಡಿದೆ. ಈ ಗೀತೆ ಹಾಡಿನ ರೂಪದಲ್ಲಿ ಇರದೆ ಭಾವನಾತ್ಮಕವಾಗಿ ಕೂಡ ಪ್ರೇರಣೆ ನೀಡಿದೆ. ರವೀಂದ್ರನಾಥ್ ಠಾಗೋರ್ ಅವರು 1896ರಲ್ಲಿ ಹೇಳಿದ್ದರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಜಾಗೃತಿ ಭಾಗವಾಗಿತ್ತು ಮತ್ತೆ ವಂದೇ ಮಾತರಂ ಗೀತೆ ಪ್ರಸ್ತುತಗೊಳಿಸಬೇಕು, ಎಲ್ಲರನ್ನೂ ಒಂದಾಗಿಸುವ ಗೀತೆಯ ಅಗತ್ಯವಾಗಿದೆ ಎಂದರು. ಈ ವೇಳೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎನ್ಎಸ್ ಹೆಗ್ಡೆ, ಮಂಡಲ ಅಧ್ಯಕ್ಷರಾದ ರಮೇಶ್ ನಾಯಕ್, ಉಷಾ ಹೆಗ್ಡೆ, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ ಇತರರು ಇದ್ದರು. Nudisiri news desk, Sirsi.